ಜನವರಿ ತಿಂಗಳಲ್ಲಿ ಇದರ ಪ್ರಮಾಣ ಜಾಸ್ತಿ ಆಗುತ್ತಂತ ಸಮೀಕ್ಷೆ ಮೂಲಕ ಬಂದಿದೆ. ಆಲ್ರೆಡಿ ಕೇರಳದ ಬಗ್ಗೆ ಗೊತ್ತಿರ್ಬೋದು, ಬಟ್ ಯಾವುದೇ ರೀತಿಯ ಸರ್ಕಾರದಿಂದ ಆ, ನಿರ್ಬಂಧನೆಗಳು ಇನ್ನೂ ಬಂದಿಲ್ಲ. ಅದ ನಾನು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಈಶ್ವರ್ ಮಾತಾಡ್ತಿರೋದು. ಈ ಕೋವಿಡ್ಗೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ನೋಡಿರ್ತೀರ. ಯಾವುದೇ ರೀತಿಯ ನೀವು ಪ್ಯಾನಿಕ್ ಆಗದೆ ಶಾಂತ ರೀತಿಯಿಂದ ಇರಬೇಕಾಗಿ ತಮ್ಮಲ್ಲಿ ವಿನಂತಿ. ಏನಂದರೆ, ಮೇನಾಗಿ ಈಗಾಗಲೇ ನಾವು ನಾವು ಮೂರು ಅಲೆಗಳನ್ನು ಭೇದಿಸಿದ್ದೀವಿ. ಇದು ಮೂರನೇ ಅಲೆಯಲ್ಲಿ ಬಂದ ಒಮಿಕ್ರಾನ್ ತಳಿಯ ಉಪತಳಿ ಜೆ ಎನ್ ಒನ್ ಅಂತೇಳಿ. ಇದು ಯಾವುದೇ ರೀತಿಯ ತೊಂದರೆಯನ್ನು ಮಾಡೋದಿಲ್ಲ. ಇನ್ ಕೇಸ್ ತಾವು ಪ್ರಿಕಾಷನನ್ನು ಕರೆಕ್ಟಾಗಿ ತಗೊಂಡ್ರೆ ಇದು ನಿಮಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಅರವತ್ತು ವರ್ಷದ ಮೇಲ್ಪಟ್ಟವರು ದಯಮಾಡಿ, ವಯಸ್ಸಾದವರು, ಅರವತ್ತು ವರ್ಷದ ಮೇಲ್ಪಟ್ಟವರು, ಬಿ ಪಿ, ಸಕ್ಕರೆ ಕಾಯಿಲೆ ಇರೋರು ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಿ. ತಾವು ಎಲ್ಲೇ ಸಭೆ ಸಮಾರಂಭಗಳು, ಮದುವೆ ಮಂಟಪಗಳಲ್ಲೆಲ್ಲ ಹೋದರೆ ನೀವು ಮಾಸ್ಕನ್ನು ಧರಿಸಿ ಹಾಗೂ ಮನೆಯಲ್ಲೇ ಇದ್ದುಕೊಂಡು ಬಿಸಿ ಊಟ, ಬಿಸಿ ನೀರು ಕುಡಿಯೋದ್ರಿಂದ ನಾವು ಇದನ್ನು, ಆಮೇಲೆ ಕೈ ಚೆನ್ನಾಗಿ ವಾಶ್ ಮಾಡೋದ್ರಿಂದ, ಇದನ್ನು ನಾವು ಮೊದಲು ಯಾವ ರೀತಿ ಮಾಡ್ತಾ ಇದ್ದೀವಿ, ಒಂದನೇ ಮತ್ತು ಎರಡನೇ ಮೂರನೇ ಅಲೆಗಳಲ್ಲಿ ಯಾವ ರೀತಿ ಮಾಡ್ತಾ ಇದ್ದೀವಿ, ಆ ಒಂದು ಕ್ರಮಗಳನ್ನು ತಾವು ಅನುಸರಿಸಿದರೆ ಈ ಒಂದು ಮೂರನೇ ನಾಲ್ಕನೇ ಅಲೆಯ ಭಯ ಬೇಡ ಅಂತ ಹೇಳ್ತಾ, ತಾವೆಲ್ಲರೂ ಆರೋಗ್ಯವಾಗಿರಬೇಕು, ಮಾಸ್ಕನ್ನು ಕಡ್ಡಾಯವಾಗಿ ಬಳಸಬೇಕಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.